ಹೈಕೋರ್ಟ್ ಅನುವನ್ನ ಮಾಡಿಕೊಟ್ಟಿಲ್ಲ, ಸರ್ಕಾರ ಅನುಮತಿಯನ್ನ ನೀಡಿದೆ, ಷರತ್ತುಬದ್ಧವಾಗಿ ಅನುಮತಿಯನ್ನ ನೀಡಿದೆ. ನನ್ನ ವಾದ ಏನಿತ್ತು, ನೀವು ಮಾಹಿತಿ ಅಲ್ಲ, ಫಸ್ಟ್ ಪರ್ಮಿಷನ್ ಕೇಳಿ ಸರ್ಕಾರಕ್ಕೆ, ಸರ್ಕಾರ ಸೂಕ್ತ ಅನಿಸಿದ್ರೆ ಕೊಡುತ್ತೆ ಅಂತ. ಹೌದಾ? ಈಗ ಅಲ್ಲಿನ ವಾತಾವರಣ ನೋಡ್ಕೊಂಡು ಮೊನ್ನೆ ಈಗ ಒಂದ್ ತಿಂಗಳ ಹಿಂದೆ ಆಗ್ಬೇಕಾಗಿತ್ತು ಇದು. ಒಂದ್ ತಿಂಗಳು ವಾತಾವರಣ ಸರಿ ಇಲ್ಲ ಅಂತ ಹೇಳಿದ್ಮೇಲೆ ಪೀಸ್ ಕಮಿಟಿ ಮೀಟಿಂಗ್ ಅಲ್ಲೂ ಕೂಡ ಬಿಜೆಪಿ ಅವರು ಗದ್ದಲ ಮಾಡಾದ್ಮೇಲೆ ಮತ್ತೆ ಹೈಕೋರ್ಟ್ ಅವರು ಇಲ್ಲ ಇನ್ನೊಮ್ಮೆ ಪ್ರಯತ್ನ ಮಾಡಿ ಅಂತ ಹೇಳಿದ್ಮೇಲೆ ಒಂದ್ ಸಂಧಾನ ಮಾಡ್ಕೊಂಡು ಈಗ ನಾವು ಅನುಮತಿಯನ್ನ ಕೊಟ್ಟಿದ್ದಾರೆ. ಯಾರು ಅನುಮತಿ ಕೊಟ್ಟಿರೋದು? ಸರ್ಕಾರ ಷರತ್ತುಬದ್ಧ ಹಾಕಿ. ಈಗ RSS ನವರು ಮಾಹಿತಿಯನ್ನ ಕೊಡೋದ್ ಬಿಟ್ಟು ಸರ್ಕಾರಗಳಿಗೆ ಗೌರವ ಕೊಟ್ಟು ಅನುಮತಿಯನ್ನ ಕೇಳೋದು ಪ್ರಾರಂಭ ಮಾಡ್ಲಿ ಮೊದಲನೇದು. ಆಮೇಲೆ ಬಹಳ ಸ್ಪಷ್ಟವಾಗಿ ಚಿತ್ತಾಪುರ ವಲಯದವ್ರು ಮಾತ್ರ ಇರಬೇಕು, ಹೊರಗಡೆನವ್ರು ಇರಬಾರ್ದು. ಅಲ್ಲಿ ಏನಾದ್ರೂ ಅಹಿತಕರವಾದಂತ ಘಟನೆಗಳಾದ್ರೆ ಅವರೇ ಕಾರಣ ಅಂತ ಬಹಳ ಸ್ಪಷ್ಟವಾಗಿ ಅಲ್ಲಿ ಕೊಟ್ಟಿದ್ದಾರೆ. 300 ಜನಕ್ಕಿಂತ ಹೆಚ್ಚಿರಬಾರ್ದು ಅಂತ. ಸೊ ಈಗ ಸ್ವಲ್ಪ ಸಂವಿಧಾನ ಮತ್ತೆ ಕಾನೂನನ್ನ ಗೌರವದಿಂದ ಕಾಣೋದು RSS ಅವ್ರು ಕಲೀಲಿ.